ದಲಿತ ಸೇನೆಯ ರಾಜ್ಯ ಸಮಿತಿಯ ಮುಖಂಡರಿಂದ ನಗರದ ಫ್ರೀಡಂ ಪಾರ್ಕಿನಲ್ಲಿ ಬೃಹತ್ ಪ್ರತಿಭಟನೆ, ಸರ್ಕಾರಕ್ಕೆ ಮನವಿ. ಶೋಷಿತ ಸಮಾಜದ ಧ್ವನಿ ಸಾಮಾಜಿಕ ಹೋರಾಟಗಾರ ಹನುಮಂತಪ್ಪ ಯಳಸಂಗಿರವರ ಮೇಲೆ ಸುಳ್ಳಿನ ಪ್ರಕರಣ ದಾಖಲಿಸಿದ ಮಹಿಳೆಯರ ಮೇಲೆ ಸೂಕ್ತ ಕಾನೂನಿನ ಕ್ರಮ ಕೈಗೊಳ್ಳಲು ಇಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನ ಉದ್ಯಾನವನದಲ್ಲಿ ದಲಿತ ಸೇನೆಯ ರಾಜ್ಯ ಸಮಿತಿಯ ಮುಖಂಡರಿಂದ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಹೋರಾಟಗಾರರು ಸುದ್ದಿಗಾರರೊಂದಿಗೆ ಮಾತನಾಡಿ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಖ್ಯಾತ ನ್ಯಾಯವಾದಿಗಳಾಗಿರ್ತಕ್ಕಂಥ ಹನುಮಂತ ಜಿ ಯಳಸಂಗಿ ಅವರ ಮೇಲೆ ಕಳೆದ ತಿಂಗಳು ಇಪ್ಪತ್ತೆಂಟನೇ ತಾರೀಕಿನಿಂದ ಮೂರನೇ ತಾರೀಕಿನವರೆಗೂ ಎರಡು ಪ್ರಕರಣಗಳು ದಾಖಲು ಮಾಡಿ ಹನಿ ಟ್ರ್ಯಾಪ್ ಅನ್ನೋ ಒಂದು ಕೆಟ್ಟ ಪ್ರಕರಣದಲ್ಲಿ ಇವರ ಹೆಸರು ಅಂತ ತಗುಲು ಹಾಕುವಂಥ ಕೆಲಸ ಗುಲ್ಬರ್ಗ ಕಮಿಷನರ್ ಮತ್ತು ಅಲ್ಲಿನ ಜಿಲ್ಲಾಡಳಿತ ಮಾಡಿರೋದು ಅತ್ಯಂತ ಖಂಡನೀಯ ಅಂತ ಖಂಡಿಸಿ ಇವತ್ತು ನಾವು ದಲಿತ ಸೇನೆ ರಾಜ್ಯ ಸಮಿತಿಯ ಮೈಬೂಬ್ ಸಿಂದಿಕರ್ ಅಣ್ಣನವರ ನೇತೃತ್ವದಲ್ಲಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಹೋರಾಟದ ಉದ್ದೇಶ ಈ ನಮ್ಮ ನ್ಯಾಯವಾದಿ ಹನುಮಂತ ಜಿ ಯಳಸಂಗಿ ಅವರು ಈ ಪ್ರಕರಣದಲ್ಲಿ ಯಾವುದೇ ಭಾಗ ಇಲ್ಲದೇ ಇದ್ರೂ ಕೂಡ ಉದ್ದೇಶಪೂರ್ವಕವಾಗಿ ಇವರ ಹೆಸರನ್ನ ಸೇರಿಸುವಂತ ಕೆಲಸ ಗುಲ್ಬರ್ಗದ ಗುಂಡಾಪಡೆ ಮಾಡಿದೆ. ಇದನ್ನು ನಾವು ಖಂಡಿಸಿ ಯಾರು ದೂರು ದಾಖಲು ಮಾಡಬೇಕಾಗಿತ್ತು ಆ ಹೆಣ್ಮಕ್ಳಿಗೆ ಇವರು ದುಡ್ಡು ಕೊಟ್ಟು ಅವರಿಗೆ ಇದೇ ತರ ಯಳಸಂಗಿ ಅವರ ಹೆಸರು ಹೇಳಿ ಅಂತೇಳಿ ಅವ್ರನ್ನ ಏನು ಪ್ರೇರೇಪಿಸಿ ಪ್ರೆಸ್ ಮೀಟ್ ಮಾಡುವ ಮೂಲಕ ಆ ಕಮಿಷನರ್ ಅವರು ಮತ್ತು ಅಲ್ಲಿನ ಇನ್ವೆಸ್ಟಿಗೇಷನ್ ಆಫೀಸರ್ ಅವರು ಎಲ್ಲೋ ಒಂದು ಕಡೆ ಹೋರಾಟ ಹೋರಾಟಗಾರನ ಹತ್ತಿಕ್ಕುವಂತ ಕೆಲಸ ಗುಲ್ಬರ್ಗದ ಪೊಲೀಸ್ ಪಡೆ ಹಾಗೂ ಅಲ್ಲಿನ ರೌಡಿ ಪಡೆ ಮಾಡಿದೆ ಅಂತೇಳಿ ಅದನ್ನ ಖಂಡಿಸಿ ನಾವು ಸನ್ಮಾನ್ಯ ಗೃಹ ಮಂತ್ರಿಗಳಿಗೆ ಮನವಿ ಸಲ್ಲಿಸಲು.
ನಮ್ಮ ಗೃಹ ಸಚಿವರಿಗೆ ಮನವಿಯನ್ನ ನೀಡ್ತಾ ಇದ್ದೀರಾ. ಆ ಮನವಿಯನ್ನ ನಾನು ಸ್ವೀಕರಿಸಿದ್ದೇನೆ. ಆ ಮನವಿಯನ್ನ ಸಂಬಂಧಪಟ್ಟವರಿಗೆ ತಲುಪಿಸಿ ತಮಗೆ ಅಕ್ನಾಲಜ್ಮೆಂಟ್ ಅನ್ನ ತಲುಪಿಸ್ತೀವಿ ಹಾಗೂ ಅವರಿಗೆ ಇದರ ಬಗ್ಗೆ ಸೂಕ್ತ ಕ್ರಮವನ್ನ ವಹಿಸುವಂತೂ ಸಹ ನಾವು ತಿಳಿಸ್ತೀವಿ ಅಂತ ಹೇಳುತ್ತಾ ತಮ್ಮ ಮೂಲಕ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ಕೊಂತೇನೆ.
ಸರ್, ಈ ಇವತ್ತಲ್ಲ ಹೋರಾಟ ಮುಗ್ದಾದ್ಮೇಲೆ ಒಂದು ನಾಲ್ಕೈದು ದಿವಸದಲ್ಲಿ ನಮಗೊಂದು ಟೈಮ್ ಕೊಡಿಸಿ ಸರ್, ಹೋಮ್ ಮಿನಿಸ್ಟರ್ ಸಾಹೇಬ್ರ ಹತ್ರ.
ಆಯ್ತು, ಮಾತಾಡ್ತೀನಿ, ತಿಳಿಸ್ತೀನಿ.
ಜಿಂದಾಬಾದ್ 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 ಜಿಂದಾಬಾದ್. ದಲಿತ ಸೇನೆ ಹೋರಾಟಕ್ಕೆ, ದಲಿತ ಸೇನೆ ಹೋರಾಟಕ್ಕೆ, ದಲಿತ ಸೇನೆ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಹನುಮಂತ ಸಂಧಿ ಆಪ್ ಆಗೆ ಬಡೋ, ಹನುಮಂತ ಸಂಧಿ ಆಪ್ ಸಂಘರ್ಷ हनुमंत संगी, आप आगे बढ़ो। जय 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 भीम, जय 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 भीम, जय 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 भीम। जिंदाबाद, जिंदाबाद।